ನಮ್ಮ Chintmani News ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ನಗರದ ಹೊರವಲಯದಲ್ಲಿರುವ ಜೆಕೆ ಭವನದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಇತ್ತೀಚೆಗೆ ನಿಧನ ಹೊಂದಿದ ಪತ್ರಕರ್ತರಾದ ಅಂಜನಿ ಶ್ರೀನಿವಾಸ್ ರವರಿಗೆ ಒಂದು ನಿಮಿಷಗಳ ಕಾಲ ಮೌನವನ್ನು ಆಚರಿಸಿ ಅವರ ಆತ್ಮಕ್ಕೆ ಶಾಂತಿ ಕೋರಿ, ತದನಂತರ ಬಿಜೆಪಿ ಮುಖಂಡ GN Venugopal ರವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಉನ್ನತ ಶಿಕ್ಷಣ ಸಚಿವರು ಮನೆ ಹಂಚಿಕೆಯಲ್ಲಿ 9 ಗ್ರಾಮ ಪಂಚಾಯಿತಿಗಳನ್ನು ಕೈಬಿಟ್ಟಿರುವುದು ಅವರಿಗೆ ಶೋಭೆ ತರುವುದಿಲ್ಲ. ತಾಲೂಕಿನಲ್ಲಿರುವರೆಲ್ಲರನ್ನು ಪಾರದರ್ಶಕವಾಗಿ ಕಾಣಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ JK Krishnareddy ಸೇರಿದಂತೆ ಬಿಜೆಪಿ ಜೆಡಿಎಸ್ ಎರಡೂ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಆದ್ದರಿಂದ ಅಕಸ್ಮಾತ್ ಆಗಿ ಅವರು ನಿಧನ ಆಗಿದ್ದಾರೆ. ಹಾಗಾಗಿ ಅವರಿಗೆ 1-2 ನಿಮಿಷಗಳ ಕಾಲ ಮೌನಾಚರಣೆಯನ್ನು ಮಾಡೋಣ ಅಂತೇಳಿ.
ಇವತ್ತಿನ ಮಾಧ್ಯಮ ಮಿತ್ರರೊಂದಿಗೆ ಮಾತಾಡ್ತಾ ಇದ್ದೀರಿ. ನಮ್ಮ ಶ್ರೀನಿವಾಸ್ ಅವರು ಮಾಧ್ಯಮ ಮಿತ್ರರು ತೀರ್ಕೊಂಡಿದ್ದಾರೆ. ಅವರ ಕುಟುಂಬಕ್ಕೆ ನಮ್ಮೆಲ್ಲರ ಮುಖಂಡರ ಹಾಗೂ ಕಾರ್ಯಕರ್ತರ ಒಂದು ಚಿರಋಣಿ. ಅವರ ಮನೆಗೂ ಭೇಟಿ ನೀಡ್ತೀವಿ. ಇವತ್ತು ಗೆದ್ದ ಮೇಲೆ ಒಬ್ಬ ಯಾವುದೇ MLA ಆಗಲಿ ಆ ಕ್ಷೇತ್ರದ ಜನತೆಗೆ ನೋಡಬೇಕು, ರಾಜ್ಯದ ಜನತೆಗೆ ಎಲ್ಲರೂ ಒಂದೇ ಅನ್ನೋ ಭಾವನೆ ಬೇಕು. ಉನ್ನತ ಸಚಿವರು ಅಂದ ಮೇಲೆ ತಾಲೂಕು ಎಲ್ಲ ಜನಸಂಖ್ಯೆ ನನಗೆ ಮತ ನೀಡಿದ್ದಾರೆ. ಎಲ್ಲ ಹೋಬಳಿಗಳು, ಎಲ್ಲ ಪಂಚಾಯಿತಿಗಳು, ಎಲ್ಲ ನಗರಸಭೆ ವಾರ್ಡ್ಗಳು. ಉನ್ನತ ಸಚಿವನಾಗಿ ನಾನು ರಾಜ್ಯದ ಕೆಲಸ ಸರಿ ಸಮಾನವಾಗಿ ನೋಡಬೇಕು ಎಲ್ಲರನ್ನೂ ಅನ್ನೋ ಭಾವನೆ. ಅಂದರೆ ಉನ್ನತ ಸಚಿವರು ಕೊಟ್ಟಿರೋದು ಅದು ಒಳ್ಳೆ ಒಂದು ಡಬಲ್ ಡಿಗ್ರಿ ಅಂತ ಹೇಳಿದ್ರಲ್ಲ, ಆ ರೀತಿ ಕೊಟ್ಟಿದ್ದಾರೆ. ಅವರನ್ನ ತಾರತಮ್ಯ ಮಾಡಿ ಇವತ್ತು 9 ಪಂಚಾಯಿತಿಗಳು ಬಿಟ್ಟು ಹಂಚಿದೆ ಅಂದರೆ ಅದು ಅವರಿಗೆ ಒಂಥರ ಶೋಭೆ ಬರುವಂಥದ್ದಲ್ಲ. ಆಮೇಲೆ ನಮ್ಮ ಮುನ್ಸ್ವಾಮಿ ಸಂಸದರು ಸತತ 5 ವರ್ಷಗಳು ಹೋರಾಡಿ ಆ ರಸ್ತೆನ ಒಂದು ಬೈಪಾಸ್ ರಸ್ತೆಗೆ ಒಂದು ವ್ಯವಸ್ಥೆ ಮಾಡಿಸ್ಕೊಂಡು ರಾಜ್ಯ ಸರ್ಕಾರದ ಯಾವ ರೀತಿ ಹಣ ಬಿಡುಗಡೆ ಮಾಡಬೇಕು, ಏನು ಮಾಡಬೇಕು ಅಂತೆಲ್ಲ ಮಾಡಿಕೊಂಡು ಬಂದು ಇವತ್ತು ಅವರು ತಂದಂಥ ರಸ್ತೆ ಅವ್ರ ಅವ್ರ ಹೆಸರು ಹೇಳಿ, ಇವ್ರ ಹೆಸರು ಹೇಳ್ಕೊಡು, ನಾನೇ ಮಾಡಿಸ್ದೆ ಅನ್ನೋದು ತಪ್ಪು. ಅಂದ್ರೆ ಅವ್ರವ್ರ ಕಾಲದಲ್ಲಿ ಏನೇನಾಗಿರ್ತದೋ ಅದು ಅವ್ರವ್ರು ಮಾಡಿಸಿದ್ರಿ ಅಂತ ಹೇಳೋದು. ಇವತ್ತು ಚಿಂತಾಮಣಿಯಲ್ಲಿ ನಗರಸಭೆ ಇವತ್ತು ಬಾಗಿಲು ಮುಚ್ಚುವಂತ ಪರಿಸ್ಥಿತಿ ಬಂತು. ಇವತ್ತು ಕೇಂದ್ರದ 15ನೇ ಹಣಕಾಸು ಆಯೋಗದ ಬಜೆಟ್ ಏನಾಗಿದೆ ಅಂತೇಳಿ ಏನು ಉಪಯೋಗಿಸ್ಕೊಂತವ್ರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಎಲ್ಲ ಕಸ ಎತ್ತೋ ವಾರ್ಡ್ ಕಸನೇ ಎತ್ತಾ ಇಲ್ಲ. ಎಲ್ಲ ವಾರ್ಡ್ಗಳಲ್ಲೂ ಹಂಗೆ ಕಸ ಇದೆ. ಸಚಿವರು ಬಂದಾಗ ಮಾತ್ರ ಎತ್ತಬೇಕು.